ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾವಂತೂ ತುಂಬಾ ಚೆನ್ನಾಗಿದ್ದೀವಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಫ್ರೆಂಡ್ಸ್, ಇವತ್ತು ನಾನು ಸಂಜೆ ಮೇಲೆ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಬೆಳಗ್ಗೆಯಿಂದ ವ್ಲಾಗ್ನ ಮಾಡಿರಲಿಲ್ಲ ನಾನು, ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಲ್ಲ ಕೆಲಸ ಮುಗ್ದಿದೆ, ಇವಾಗ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಬನ್ನಿ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತೀನಿ. ನೋಡಿ, ರಾಘವೇಂದ್ರ ಸ್ವಾಮಿ ದೇವಸ್ಥಾನ ಆರಾಧನೆ ಇದೆ ಇವತ್ತು, ಹಾಗಾಗಿ ದೇವಸ್ಥಾನಕ್ಕೆ ಬಂದಿದ್ದೀವಿ ಇವತ್ತು. ನೋಡ್ತಾ ಇರ್ಬೋದು ನೀವು ರಾಘವೇಂದ್ರ ಸ್ವಾಮಿಗಳು ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಅಂತ ಹೇಳಿ. ನನಗಂತೂ ತುಂಬಾ ಖುಷಿಯಾಯಿತು. ಇವತ್ತು ಯಾಕೋ ನನಗೆ ತುಂಬಾ ಮನಸ್ಸಿಗೆ ನೋವಾಗಿತ್ತು, ಬೇಜಾರಾಗಿತ್ತು. ಇಲ್ಲಿ ಒಳಗಡೆ ಬಂದ ತಕ್ಷಣ ಅದೇನೋ ಗೊತ್ತಿಲ್ಲ, ನನಗಂತೂ ಏನು ನೋವು ಇಲ್ಲ, ಮನಸ್ಸಲ್ಲಿ ಬೇಜಾರು ಇಲ್ಲ ಅಂತ ಅನಿಸ್ಬಿಡ್ತು. ಒಂದು ಕ್ಷಣಕ್ಕೆ ಎಲ್ಲ ಮರ್ತೇ ಹೋಗ್ಬಿಟ್ಟೆ ನಾನಂತೂ. ಇಲ್ಲಿ ಬಂದರೆ ಆ ಥರ ಅನಿಸುತ್ತೆ, ಅಂದರೆ ಈ ದೇವ್ರು ನೋಡಿದ ತಕ್ಷಣ ಆ ಥರ ನನಗೆ ಸಮಾಧಾನ ಆಯಿತು. ನೋಡ್ತಾ ಇರ್ಬೋದು ನೀವು. ನಾನಂದರೆ ತುಂಬ ದಿನ ಆಗಿತ್ತು ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಬಂದು. ಇವತ್ತು ಮನಸ್ಸಿಗೆ ಬೇಜಾರಾಗಿತ್ತು, ಹಂಗಾಗಿ ಈ ದೇವಸ್ಥಾನಕ್ಕೆ ಬಂದೆ. ಸ್ವಲ್ಪ ಮನಸ್ಸಿಗೆ ಸಮಾಧಾನ ಆಯಿತು. ಹಾಗೆ ನಾವೇನೇ ಕಷ್ಟಗಳಿದ್ದರೂ ದೇವ್ರ ಹತ್ರ ಬೇಡ್ಕೊಂಡೇ ಬೇಡ್ಕೊಳ್ತೀವಿ. ಆ ದೇವರು ಸ್ವಲ್ಪನಾದರೂ ನಮಗೆ ಸಮಾಧಾನ ಆಗೋ ರೀತಿ ದೇವಸ್ಥಾನದಲ್ಲೇ ನಮಗೆ ಸಮಾಧಾನ ಸಿಗೋದು, ಎಲ್ಲೂ ಬೇರೆ ಕಡೆ ಸಿಗಲ್ಲ ನಮಗೆ ಸಮಾಧಾನ. ನೋಡಿ, ಇವಾಗ ಇಲ್ಲಿ ಬಂದು ಪೂಜೆ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ಕುತ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಕುತ್ಕೊಂಡಿದ್ದೀವಿ ನಾನು ನನ್ನ ಮಗ. ನೋಡಿ, ಅವನು ಓಡಾಡ್ತಾ ಇದ್ದಾನೆ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ. ಅಲ್ಲೇನೋ ಪ್ರಸಾದ ಕೊಡ್ತಾ ಇದ್ದಾರೆ ಅಂತ ಹೋದ ಅವನು, ದೀಪ ಕೊಡ್ತಾಯಿದ್ರು ಅಲ್ಲಿ. ಹಾಗಾಗಿ ನೋಡಿ, ಮಂತ್ರಾಕ್ಷತೆನ ಎರಡೆರಡು ಸಲ ಇಸ್ಕೊಂಡು ಬರೋಕ್ಕೆ ಹೋಗ್ತಾ ಇದ್ದಾನೆ. ನೋಡಿ, ಇದನ್ನೇನು ಮಾಡಬೇಕಮ್ಮ ಅಂತ ಕೇಳ್ತಿದ್ದ. ನಾನು ತೆಗೆದು ತಲೆ ಮೇಲೆ ಇಟ್ಟೆ, ತಲೆ ಮೇಲೆ ಇಟ್ಕೊಳ್ಳೋದು ಇದು ಅಂತ ಹೇಳ್ಬಿಟ್ಟು ಸ್ವಲ್ಪ ಜೇಬಲ್ಲಿ ಹಾಕ್ಕೊಂಡ. ನೋಡಿ, ಇನ್ನು ಇವತ್ತಂತೂ ಸಿಕ್ಕಾಪಟ್ಟೆ ಜನ ಇದ್ದರು. ಅಂದರೆ ಇವತ್ತು ಗುರುವಾರ ಅಲ್ವಾ, ಹಂಗಾಗಿ ಸಖತ್ತು ಜನ ಇದ್ದರು ದೇವಸ್ಥಾನದಲ್ಲಿ. ಮುಂಚೆ ಇಷ್ಟೊಂದು ಜನ ಇರ್ತಾ ಇರಲಿಲ್ಲ, ಇತ್ತೀಚೆಗಂತೂ ಇಲ್ಲಿ ಸಿಕ್ಕಾಪಟ್ಟೆ ಜನ ಇರ್ತಾರೆ. ಇನ್ನು ಇಲ್ಲೇನೆ ಆಂಜನೇಯ ದೇವರು ಕೂಡ ಇದ್ದಾರೆ ಇಲ್ಲಿ, ಅದಕ್ಕೂ ಕೈ ಮುಕ್ಕೊಂಡು ಇನ್ನು ನೋಡಿ, ಇನ್ನು ಹೊರಗಡೆ ಬಂದ್ವಿ. ಎಲ್ಲ ಪೂಜೆನೆಲ್ಲ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ. ಇಲ್ಲಿ ಹೊರ್ಗಡೆ ನೋಡ್ರಿ ಎಷ್ಟು ಚೆನ್ನಾಗಿ ಅಲಂಕಾರ ಎಲ್ಲ ಮಾಡಿದ್ದಾರೆ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ದೇವಸ್ಥಾನ ಮಾತ್ರ.
ಹಂಗೆ ಬರ್ತಾ ನಮ್ಮ ಮನೇಲಿ ಮಕ್ಕಳು ಹಠ ಮಾಡಿದ್ರು, ಪಾನಿಪುರಿ ಕೊಡಿಸು ಪಾನಿಪುರಿ ಕೊಡಿಸು ಅಂತ ಹೇಳ್ಬಿಟ್ಟು. ಹಂಗಾಗಿ ಅವ್ರಿಗೆ ಮಸಾಲೆ ಕೊಡಿಸ್ದೆ, ನಾನು ಪಾನಿಪುರಿ ತಗೊಂಡಿದ್ದೀನಿ. ನನ್ನ ಮಕ್ಕಳು ಏನು ಜಾಸ್ತಿ ಏನು ಕೇಳಲ್ಲ, ಈ ರೀತಿ ಯಾವಾಗಾರ ಒಂದೊಂದು ಸರಿ ಪಾನಿಪುರಿ, ಮಸಾಲೆ, ಗೋಬಿ ಅಂತ ಕೇಳ್ತಾರೆ.
ಗೋಬಿನ ಹೆಂಗ್ ತಿಂಬೋದು? ಅಮ್ಮ ನಂದು
ಮತ್ತು ಐಸ್ ಕ್ರೀಮ್ ಕೂಡ ಅಲ್ಲೇ ಇರೋದ್ರಿಂದ ಐಸ್ ಕ್ರೀಮ್ ಕೂಡ ತಿನ್ಕೊಂಡು ಬಂದವು.
ಗೋಬಿ. ಹ್ಞೂ, ಇದನ್ ಕೊಡ್ಬೇಕು. ಹ್ಞೂ, ಕೊಟ್ಟೆ.
ನೋಡಿ, ನನ್ನ ಮಗ ಮ್ಯಾಜಿಕ್ ಮಾಡ್ತಾನಂತೆ.
ಒಂದು ಮ್ಯಾಜಿಕ್ ಮಾಡ್ತಾನಿರ್ರಿ.
ಆ ಪಾನಿ ಅಂದರೆ ಅವನಿಗೆ ಇಷ್ಟ, ಹಂಗಾಗಿ ಅದನ್ನು ಅನುಭವಿಸ್ಕೊಂಡು ಕುಡಿತಾ ಇದ್ದಾನೆ.
ಹೆಂಗೈತೆ?
ಟೇಸ್ಟು ಸಖತ್ತಾಗೈತೆ ಅಂತ ಹೇಳ್ತಾ ಇದ್ದಾನೆ ಅವನು.
ಕಣ್ಣು ಮುಚ್ಕೊಂಡು ಹೇಳ್ತಿದ್ದಾನೆ ನೋಡಲ್ಲ.
ಅಂದರೆ ಚೆನ್ನಾಗಿತ್ತು ಇಲ್ಲಿ ಪಾನಿಪುರಿ. ಇನ್ನು ಇದು ಬಂದು ಪುಟ್ಟಮ್ಮನ ಛತ್ರ ಅಂತ ಹೇಳಿ ಕರಿತಾ ಇದ್ರು ಮೊದಲು, ಇವಾಗ ಕಲ್ಯಾಣ ಮಂಟಪ ಅಂತ ಚೇಂಜ್ ಮಾಡಿದ್ದಾರೆ. ಇಲ್ಲಿ ಇದ್ರೊಳಗಡೆ ಎಲ್ಲ ಆವಾಗ ಇನ್ನೂ ಜಾಸ್ತಿ ಅಂಗಡಿಗಳಿರ್ತಿದ್ವು, ಇವಾಗ ಸ್ವಲ್ಪ ಕಡಿಮೆ ಮಾಡಿದ್ದಾರೆ ಅಂಗಡಿಗಳನ್ನ. ನಾವು ಯಾವಾಗಾದರೂ ಬಂದರೆ ಇಲ್ಲೇ ಬರೋದು ಪಾನಿಪುರಿ ತಿನ್ನೋಕ್ಕೆ.
ಫಾಲೂಡ ಅಂತೆ, ಫಾಲೂಡ
ಅಂದರೆ ಒಂದು ಸ್ವಲ್ಪ ಸೈಲೆಂಟ್ ಇರುತ್ತೆ ಇಲ್ಲಿ, ಹಾಗಾಗಿ ಇಲ್ಲೇ ಬರೋದು.
ಫಾಲೂಡ ಫಾಲೂಡ ಫಾಲೂಡ.
ಫ್ರೆಂಡ್ಸ್, ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಹೇಗಿತ್ತು ಅಂತ ಹೇಳ್ಬಿಟ್ಟು ತಿಳಿಸಿ.
ತಿಂತಾ ಇದ್ದೀರಾ ಐಸ್ ಕ್ರೀಮ್? ಸೂಪರ್ ಆಗೈತೆ ಐಸ್ ಕ್ರೀಮ್.
Thank you for watching.